ಓಕೆ, ಇದು ನನ್ನ ಗೂಡಿಂದು ಕಂಡೀಷನ್ ನೋಡಿ, ಹೀಗೆ ಉಂಟು ನೋಡಿ. ಮೊನ್ನೆ ಇದು ಇಲ್ಲಿಟ್ಟೆ, ಇದು ಇಲ್ಲಿಟ್ಟೆ, ಇದು ದಪ್ಪ ಆಗೋದು ಬೇಡ ಅಂತ ಇದರ ಮಧ್ಯದಲ್ಲಿ ಒಂದು ಖಾಲಿ ಫ್ರೇಮ್ ಇಟ್ಟೆ ಅಲ್ಲ ನೋಡಿ, ಅದು ಇಲ್ಲಿ ಉಂಟು, ಅದರಲ್ಲಿ ಸ್ವಲ್ಪ ಉಂಟು. ಅದರ ಸೈಡಲ್ಲಿ ಒಂದು ಏರಿ ಕಟ್ತಾ ಇತ್ತಲ್ವಾ, ಅದು ಮತ್ತು ಇದು ಜಾಯಿಂಟ್ ಆದಿತ್ತಲ್ಲ, ಅದಕ್ಕೆ ನಾನು ಅದನ್ನು ಆ ಕಡೆ ಇಟ್ಟು ಮಧ್ಯದಲ್ಲಿ ಫ್ರೇಮ್ ಖಾಲಿ ಫ್ರೇಮ್ ಇಟ್ಟದ್ದು. ಈಗ ಖಾಲಿ ಫ್ರೇಮಲ್ಲಿ ಇದು ಚಿಕ್ಕದುಂಟು, ಅದು ಫ್ರೇಮ್ ಹೇಗೆ ಉಂಟು ಅಂತ ತೋರಿಸ್ತೇನೆ ನೋಡಿ. ಇಲ್ಲಿ ಉಂಟು ಇದು ಫ್ರೇಮ್ ನೋಡಿ, ಇಲ್ಲಿ ಹುಳ, ಒಂದು ಹುಳ ಇತ್ತು ನೋಡಿ, ಇಲ್ಲಿ ಒಂದು ಹುಳ ಉಂಟು. ಈ ಬ್ರೂಡನ್ನು ಬಿಟ್ಟು ಈಗ ಎಲ್ಲರೂ ಇದು ಎರಡರಲ್ಲಿ ಉಂಟು. ನನಗೆ ಏನಂತ ಅರ್ಥ ಆಗೋದಿಲ್ಲ. ನಾನಿನ್ನು ಇದನ್ನು ಬಿಟ್ಟೆ ಬಿಟ್ಟದ್ದ ಅವರು ಏನಂತ ಗೊತ್ತಿಲ್ಲ. ನಾನಿನ್ನು ಏನು ಮಾಡಬೇಕಂದ್ರೆ ಇದನ್ನು ಸೈಡಿಗೆ ಮಾಡಿ ಇದರ ಮಧ್ಯದಲ್ಲಿ ಇದನ್ನು ಕೊಡ್ತೇನೆ. ಅದು ಸಾಲ್ವ್ ಆಗ್ತದಾ ಇಲ್ವಾ ಅಂತ ಗೊತ್ತಿಲ್ಲ ಪ್ರಾಬ್ಲಮ್ಮು, ಆದರೆ ನೋಡುವ ಹಾಗೆ ಮಾಡಿ. ಮತ್ತು ಸ್ಮೋಕರ್ ತಂದಿದ್ದೇನೆ ಆಯಿತಾ, ನಾನು ಒಂದು ಅಂಗಡಿಯಿಂದ ಸ್ಮೋಕರ್ ತಂದಿದ್ದೇನೆ. ಅದು ಇನ್ನೂ ಸಹ ಯೂಸ್ ಮಾಡಲಿಲ್ಲ, ಆದರೆ ಮಾಡ್ತೇನೆ. ಯಾವಾಗಂತ ಗೊತ್ತಿಲ್ಲ, ಆಗ ಮಾಡುವಾಗ ನಾನು ವೀಡಿಯೋ ಮಾಡ್ತೀನಿ. ಬಟ್ ಈಗ ನಾನು ಇದರ ಮಧ್ಯದಲ್ಲಿ ಈ ಏರಿಯನ್ನು ಇಡ್ತೇನೆ, ಮತ್ತು ನೋಡುವ ಏನಾಗ್ತದೆ ಅಂತ. ದಿನಾಲು ಅಂದರೆ ಅವ್ರು ಹೇಳ್ತಾರೆ ನಾವು ದಿನಾಲು ಬಂದು ಬಾಕ್ಸ್ ಓಪನ್ ಮಾಡಬಾರ್ದಂತ, ಆದರೆ ನನಗೆ ಬಾಕ್ಸ್ ಓಪನ್ ಮಾಡಬೇಕಾಗ್ತದೆ, ಅಂದರೆ ಕಲಿಯುವುದಲ್ಲ, ಸ್ವಲ್ಪ ಆಸಕ್ತಿ ಜಾಸ್ತಿ. ನೋಡುವ, ನಾನೀಗ ಇದು ಮಧ್ಯದಲ್ಲಿ ನಾನಿಟ್ಟು ನಾನೀಗ ತೋರಿಸ್ತೇನೆ ನೋಡಿ. ಈಗ ನಾನು ಚೇಂಜ್ ಮಾಡಿದೆ, ಇದು ಫುಲ್ ಉಂಟಲ್ಲ, ಇದು ಇಲ್ಲಿ ಉಂಟು ಸೈಡಲ್ಲಿ, ಮತ್ತು ಎರಡು ಬಿಟ್ಟಿದಲ್ವ ಖಾಲಿ, ಅದು ಮಧ್ಯದಲ್ಲಿ ಉಂಟು, ಮತ್ತು ಇದರಲ್ಲಿ ಫುಲ್ ಉಂಟು, ಮತ್ತು ಇದು ಖಾಲಿ ಆಯಿತಾ. ಸೊ ಈಗ ನಾನು ಹೀಗೆ ಮಾಡಿ ನೋಡ್ತೇನೆ ಮತ್ತು 2 ದಿನ ಆದಮೇಲೆ. ಅಂದರೆ ನನಗೆ ಡೌಟ್, ಏಕೆಂದರೆ ಇದು ಎಲ್ಲ 6 ಫ್ರೇಮಿದ್ದು ಇದಲ್ವಾ ಬ್ರೂಡು, 8 ಫ್ರೇಮ್ಗೆ ಹಾಕುವಾಗ ಡೌಟ್ ಅದು ಸೈಜು ದೊಡ್ಡದಾಗಿ ಹಾಗೆ ಆಗಿರ್ಬಹುದಾ ಎಂತ ಅಂತ ನಂಗೆ ಗೊತ್ತಿಲ್ಲ ಕರೆಕ್ಟ್, ಬಹುಶಃ ಅದು ಇಶ್ಯೂ ಇರಬೇಕಂತ ನೋಡುವ. ಈಗ ನಾನು 2 ಫುಲ್ ಸೈಡಲ್ಲಿ ಉಂಟು, ಮತ್ತು ಅರ್ಧ ಕಟ್ಟಿ ಬಿಟ್ಟದ್ದನ್ನು ಇಲ್ಲಿ ಮಧ್ಯದಲ್ಲಿ ಉಂಟು. ಇದು ಈಗ ಖಾಲಿ ಉಂಟು. ಮತ್ತು ನಾನು ಪುನಃ ನೋಡಿ ಹೇಗೆ ಅದರ ಕಂಡೀಷನ್ ಅಂತ ಮತ್ತೆ ಹೇಳ್ತೇನೆ. ಅಂದರೆ ಏನಂದರೆ ಅವರ ಮಧ್ಯದಲ್ಲಿ ಕಟ್ಟುವುದಿಲ್ಲ ಆಯಿತಾ. ನಾನು ಡೌಟ್ ವ್ಯಾಕ್ಸ್ ಶೀಟ್ ಕೊಡುವುದು ಒಳ್ಳೆಯದಾ ಅಂತ ಗೊತ್ತಿಲ್ಲ, ಕೊಡಬಾರ್ದಂತ ಹೇಳಿದ್ದಾರೆ ಸರ್, ಆದರೆ ವ್ಯಾಕ್ಸ್ ಶೀಟ್ ಒಂದು ಹಾಕಿ ನೋಡುವ, ಅದರಲ್ಲಿ ಸಹ ಎಕ್ಸ್ಪೀರಿಯನ್ಸ್ ಆಯಿತು. ಇವತ್ತಿಗೆ ಇಷ್ಟು ವಿಡಿಯೋ, ಇದು ಅಪ್ಡೇಟ್ ನಂದು ಬಾಕ್ಸ್ ಇದ್ದು. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಅದು ಬಾಕ್ಸ್ ಕರೆಕ್ಟ್ ಉಂಟಾಯ್ತಾ, ಅದರಲ್ಲಿ ಎಲ್ಲ ಕರೆಕ್ಟಾಗಿ ಕಟ್ತಾ ಉಂಟು. ಖಾಲಿ ಇದು ಮಾತ್ರ ಸ್ವಲ್ಪ ದಪ್ಪದಾಗಿ ಇನ್ನೊಂದು ಫ್ರೇಮಿಗೆ ಟಚ್ ಆಗಿ ಕಟ್ತಾ ಉಂಟು. ನೋಡುವ ಹಾಗಾದರೆ ಇದರ ಅಪ್ಡೇಟ್ ನಾನು ಕೊಡ್ತಾ ಇರ್ತೇನೆ. ಧನ್ಯವಾದ.